ಬಸವ ಕಲ್ಯಾಣ ತಾಲೂಕಿನಲ್ಲಿ ಮಾದರಿ ಗ್ರಾಮದಲ್ಲಿ ಮಾದರಿ ಶಾಲೆ ಅಧ್ಯಕ್ಷರ ನೇರ ಸಂದರ್ಶನ. ಅಭಿವೃದ್ಧಿ ಎಂದರೆ ಪ್ರಥಮ ಶಾಲೆಗೆ ನೀಡುವ ಮೂಲಕ ಗುಂಡೂರು ಶಾಲೆಯ ವಾತಾವರಣ ಹಸಿರು ಮನೆಯಾಗಿದೆ. ಇಲ್ಲಿನ ವಾತಾವರಣದಲ್ಲಿ ಮಕ್ಕಳು ಉತ್ತಮ ಶಿಕ್ಷಣ ಪಡೆಯುತ್ತಿದ್ದು, ಇನ್ನು ಶಿಸ್ತಿನ ಸಿಪಾಯಿಗಳ ಹಾಗೆ ತಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳುವಲ್ಲಿ ಶಿಕ್ಷಕರು ಶ್ರಮ ಪಡುತ್ತಿದ್ದಾರೆ. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು, ದೇಶದ ಉತ್ತಮ ಭವಿಷ್ಯ ನಿರ್ಮಾಣ ಮಾಡುವವರು. ಶಿಕ್ಷಣ ಎಲ್ಲರಿಗೂ ಅಗತ್ಯ. ಸರ್ಕಾರಿ ಶಾಲೆ ಮಾದರಿಯತ್ತ ಸಾಗುವ ನಿಟ್ಟಿನಲ್ಲಿ ಅಲ್ಲಿನ ವಾತಾವರಣ ಪ್ರತಿಯೊಂದು ಮಗುವಿಗೂ ಶಾಲೆಗೆ ಕರೆತರುವಂತೆ ನಿಟ್ಟಿನಲ್ಲಿ ಈ ಶಾಲೆ ಅಭಿವೃದ್ಧಿ ಹೊಂದುತ್ತಿರುವ ಗ್ರಾಮದಲ್ಲಿ ಉನ್ನತ ಮಟ್ಟದ ಸೇವೆ, ಗ್ರಾಮೀಣ ಜನರಿಗೆ ಉದ್ಯೋಗ ಜೊತೆಗೆ ಸೌಲಭ್ಯಗಳನ್ನು ನೀಡುವ ಪ್ರಯತ್ನ ಪ್ರತಿಯೊಬ್ಬ ಸದಸ್ಯರು ಹಾಗೂ ಜನ ಸಹಕಾರ ಅಗತ್ಯವಿದೆ ಎಂದು ನೇರ ಸಂದರ್ಶನದಲ್ಲಿ ಅಧ್ಯಕ್ಷರಾಗಿ ತಿಳಿಸಿದರು.
ಪಂಚಾಯತ್ ಗುಂಡೂರು, ನಿರಂಜಪ್ಪ ಗುರ್ಲಿಂಗಪ್ಪ ಬಿರಾದಾರ್ ಗುಂಡೂರು ಇವರಿಂದ ನಮ್ಮಲ್ಲಿ ಎಲ್ಲ ಸರಿಯಾಗಿ ಕೆಲಸಗಳು ಆಗ್ಯಾವಂತೆ ಸರ್.
ಸರ್, ಕೆಲಸ
ಇದು ಸೋಯಾಬೀನ, ಕಬ್ಬು, ಸೋಯಾಬೀನ, ಕಬ್ಬು, ಭತ್ತ, ಕಡಲೆ, ಜೋಳ, ಈ ಥರ ಮುಂದಾದ ಎಲ್ಲ ತೊಗರಿ ಅದು ಎಲ್ಲ ಬೆಳಿತಾರಂತೆ ನಮ್ಮಲ್ಲಿ ಎಲ್ಲ. ಸ ಇವತ್ತು ಜರ ಲಾಸ್ ಆಗ್ಯದ ಅಂತೇಳಿ, ಮಳೆ ಹೆಚ್ಚಾಗ್ಯದ, ಜರ ಮಳೆಲಿಂದ ಹಾನಿ ಆಗ್ಯದ ರೀ ಎಲ್ಲ.
ಸೊ ಇವತ್ತು ನಿಮ್ ಪಂಚಾಯತಿ ಬಗ್ಗೆ ಪರಿಚಯ ಮಾಡ್ಕೊಡೋದಾಗಿ
ಹಿಡ್ಕೊಂಡು ಐದು ಹಳ್ಳಿ ಬರ್ತಾವಂತೇಳಿ. ಒಟ್ಟು ಸದಸ್ಯರು ಏನದ ಹದಿನಾರು ಜನ ಇದ್ದೇವು.
ಹ್ಮ್.
ಎಲ್ಲ ಒಳ್ಳೇದದ ಅಂತೇಳಿ.
ಓಕೆ.
ಹಿಂಗೆ ಊರ್ ಜನರ ಬೆಂಬಲ ಇದು ಮಾಡ್ತಾರ್ರಿ ಸರ, ನಿಂದ್ರ ನಿಂದ್ರಿ ಅಂದ್ರಿ.
ಹ್ಮ್ ಹ್ಮ್
ನಾವೇನು ಆಸಕ್ತಿ ಇದ್ದಿಲ್ಲ ಅದ್ರಾಗ.
ಹ್ಮ್ ಹ್ಮ್
ಹಾಗೆ ಜರ ಎಲ್ಲ ಜನರು ಒತ್ತಾಯ ಮಾಡ್ಕೇಸಿ ನಮಗೆ ಇದು ಮಾಡಿಕೊಟ್ರು. ಆರ್ ಸಿ ಬಿ ತಂದರು, ಅಧ್ಯಕ್ಷರು ಮಾಡಿದ್ರು, ಎಲ್ಲ ಸರಿಯಾಗಿ.
ಹ್ಮ್ ಹ್ಮ್ ಓಕೆ ಸರ್, ಈಗ ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡ ನಂತರ ಪ್ರಪ್ರಥಮ ಬಾರಿಯಾಗಿ ಏನ್ ಕೆಲಸಗಳನ್ನ ಮಾಡುತ್ತಾ ಮುಂದಾದ್ರಿ?
ಅದಕ್ಕೇನು ಅಭ್ಯಂತರ.
ಸೊ ಏನೆಲ್ಲ ಸಾಧ್ಯತೆ ಆಯ್ತು ಅಂತ ತಮ್ಮಿಂದ?
ಇಲ್ಲ, ಕೆಲಸ ನೋಡ್ರಿ, ಕಚ್ಚಾ ರೋಡ್ ಮಾಡಿದೆವು, ಆಮೇಲೆ ಸಿ ಸಿ ರೋಡ್ ಮಾಡಿದೆವು, ಮತ್ತ ಒಂದು ಶೆಡ್ ಮಾಡಿದೆವು, ಕಸರ ಕುಂಡಿ ಶೆಡ್.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇವು ಪಿಚ್ಚಿಂಗ, ಬಂಡಿಂಗ, ಇವು ದನದ ಕೊಟ್ಟಿಗೆಗಳು, ಇವೆಲ್ಲ ಬಹಳಷ್ಟು ಕೆಲಸ ಆಗ್ಯಾವ್ರಿ ನಮ್ಮಲ್ಲಿ.
ಹ್ಮ್. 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 ಹ್ಮ್ ಹ್ಮ್ ಓಕೆ ಸರ್, ಈಗ ನೀವು ಒಂದು ಗ್ರಾಮ ಪಂಚಾಯತಿ ವಿಚಾರದಲ್ಲಿ ಬಂದ್ರೆ ಸಂಪೂರ್ಣ ಅಂತ ಒಂದು ಸ್ವಚ್ಛತೆಗೋಸ್ಕರ ತಾವು ಮುಂದಾದಾಗ ಜನ ಯಾವ ರೀತಿ ಸಹಕರಿಸ್ತಾರೆ?
ಹಾ.
ನಿಮ್ಮ ಪಂಚಾಯತಿಯ ಸಿಬ್ಬಂದಿ ಕೂಡ ಮಾಡ್ತಕ್ಕಂಥ ಕೆಲಸಗಳ ಬಗ್ಗೆ ತಾವೇನ್ ಹೇಳ್ತೀರಿ?
ಇಲ್ಲ, ಸಿಬ್ಬಂದಿ ಎಲ್ಲ ಕರೆಕ್ಟ್ ಅದ, ಎಲ್ಲ ಚಲೋ ಅದ, ಕೆಲಸ ಮಾಡ್ಲತ್ತಾರ.
ಹ್ಮ್.
ಆಮೇಲೆ ಏನದ, ಸ್ವಚ್ಛತೆ ರೀ ಬಹಳಷ್ಟು ನಮ್ಮಲ್ಲಿ ಬಹಳ ಸರಿ ವರ್ಷನ ಒಂದ್ ಮೂರ್ನಾಲ್ಕು ಸಾರಿ ರೀ ಸ್ವಚ್ಛತಾ ಮಾಡ್ತೀವ್ರಿ ನಾವು.
ಹ್ಮ್.
ಎಲ್ಲ ನಾಲಿ ಕ್ಲೀನಿಂಗ ಎಲ್ಲ ಉಡ್ಬಿಸೋದು, ಬ್ಲೀಚಿಂಗ್ ಪೌಡರ್ ಹೊಡ್ಯೋದು, ಎಲ್ಲ ಒಳ್ಳೇದು.
ಹ್ಮ್ ಹ್ಮ್
ಎಲ್ಲ ಕೆಲಸ ಎಲ್ಲ ಯಾವ್ದು ಪೆಂಡಿಂಗ್ ಇಡಲ್ರಿ ನಾವು.
ಹ್ಮ್
ಎಲ್ಲ ನೋಡ್ರಿ, ದೇ- ದಾರಿ ದೀಪಗಳು ಲೈಟ್ ಹಾಕೋದು, ಇಂಥವೆಲ್ಲ ಕೆಲಸ ಸಾಕಷ್ಟು ಮಾಡಿದ್ವಿ.
ಹ್ಮ್ ಓಕೆ ಸರ್, ಶಾಲಾ ವಿದ್ಯಾರ್ಥಿಗಳಿಗೆ ಮತ್ತೆ ಶಾಲೆಗಳಿಗೆ ಯಾವ ರೀತಿ ಎಲ್ಲ ವ್ಯವಸ್ಥೆಗಳನ್ನ ತಾವು ಕಲ್ಪಿಸ್ಕೊಡ್ತೀರಿ? ಸೊ ಇದು ಕೂಡ ತಮ್ಗೆ ಬಹಳ ಪ್ರಮುಖವಾಗಿ ಇರ್ತಕ್ಕಂತ ಒಂದು ಕೆಲಸ.
ಹಾ. ಇದು ಶಾಲೆಗರ ಅಂತೂ ಬಹಳಷ್ಟು ನಾವು ಅನುದಾನ ಕೊಟ್ಟಿದ್ದೇವೆ ಅಂತ ಹೇಳಿ ನಮ್ಮ ಪಂಚಾಯತ್ಲಿಂದು.
ಹ್ಮ್. ಹ್ಮ್.
ಅಲ್ಲಿ ನೋಡ್ರಿ, ಗಾರ್ಡನ್ ಮಾಡ್ಕೊಟ್ಟೆವು ಅವ್ರಿಗೆ.
ಹ್ಮ್.
ಆ, ಶಾಲೆದವ್ರಿಗೆ ಅದು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಿಲ್ಲ, ಅದು ಒಂದು ಹಾಕೊಟ್ಟೆವು.
ಹ್ಮ್.
ಆಮೇಲೆ ಏನದ, ಬೆಂಚ್ ಇದ್ದಿಲ್ಲ ಕೂಡ್ಲಕ್ ಹುಡುಗರಿಗೆ, ಕುರ್ಚಿ ಇದ್ದಿಲ್ಲ, ಮತ್ತ ಅಲ್ಮಾರಿ ಇದ್ದಿದ್ದಿಲ್ಲ.
ಹ್ಮ್. ಹ್ಮ್.
ಎಲ್ಲ ಅನುಕೂಲ ಮಾಡ್ಕೊಟ್ಟಿದ್ದೇವೆ ಅಂತ.
ಹ್ಮ್ ಹ್ಮ್ ಸರ್, ನರೇಗಾ ಯೋಜನೆ ಯಾವ ರೀತಿ ಬಳಸ್ಕೊಂಡಿದ್ರಿ ಅಧ್ಯಕ್ಷರೇ?
ಹಾ. ನರೇಗಾ ಯೋಜನೆ ಬಹಳಷ್ಟು ಕೆಲಸ ಆಗ್ಯದ್ರಿ ನಮ್ಮಲ್ಲಿ.
ಹ್ಮ್ ಹ್ಮ್
ಬಹಳಷ್ಟು ಅಂದ್ರೆ ಬಹಳಷ್ಟು ಆಗ್ಯದ.
ಅಂದ್ರೆ ಏನ್ ಕೆಲಸಗಳನ್ನ ಮಾಡಿದ್ರಿ ಅಂತ ನರೇಗಾ?
ಈಗ ನೋಡ್ರಿ, ಅದೇ ಆ, ಬಾವಿಗಳು, ಕೊಟ್ಟಿಗೆ, ಮತ್ ಪಿಚಿಂಗ, ಮತ್ತ ಕುರಿ ಶೆಡ್ಡ, ದನಗಳ ಶೆಡ್ಡ, ಎಲ್ಲ ಬಹಳಷ್ಟು ಕೆಲಸ ಆಗ್ಯಾವ್ರಿ ಸರ್.
ಹಾ. ಹಾ. ಹ್ಮ್.
ಮತ್ತ ಸಂಜೀವನಿ ಶೆಡ್ ಅಂತ ಹೇಳಿ ಸಣ್ಣ ಮೂರ್ ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಇವೆಲ್ಲ ಕೆಲಸ ಆಗ್ಯಾವ.
ಹ್ಮ್. ಹ್ಮ್ ಹ್ಮ್
ಜನರು ಕೇಳೋದು ನೋಡ್ರಿ, ಒಂದ್ ಮನಿ ಹೆಚ್ಚಿಗೆ ನಮ್ಮ ಮನಿಗೆ ಹಾಕೊಡ್ರಿ ಅಂತ ಹೇಳ್ತಾರ ಅಷ್ಟೇ.
ಹ್ಮ್. ಹ್ಮ್.
ಈಗ ಮನಿಗಳಿಗೆ ಬಂದವ್ರಿ ಸರ್.
ಹ್ಮ್.
ಮನಿಗಳು ಏನದ ಎಲ್ಲ ಯಾರ್ದವ್ರಿಗೆ ಇದು ಮಾಡತ್ತೀವಿ.
ಹ್ಮ್.
ಮ್ಯಾಲಿಂದ ಮೋದಿ ಸಾಬ್ರದ್ದು ಬಂದವೆಲ್ಲ.
ಹ್ಮ್.
ಅವ್ರಲಿಂದ ಏನದ ನಾವು
ಎರಡ್ನೂರ ತೊಂಬತ್ತೊಂದು ಮನಿ ಬಂದವ.
ಹಾ
ಹ್ಮ್ ಹ್ಮ್
ಮನಿ ಬಂದವ. ಎಲ್ಲರಿಗೆ ಯಾರ್ದವ್ರಿಗೆ ಹೆಂಗ್ ಸೀರಿಯಲ್ ನಂಬರ್ ಉಂಟ ಹಂಗೆಲ್ಲ ಕೊಟ್ಕೊತ ಹೊಂಟಿದಂತೆ.
ಹ್ಮ್ ಹ್ಮ್ ಸರ್, ಪಂಚಾಯತಿ ವ್ಯಾಪ್ತಿಯಲ್ಲಿ ಸವಾಲುಗಳಂದ್ರೆ ಹೇಗಿರುತ್ತೆ? ಸೊ ಅಧ್ಯಕ್ಷರಾದ್ಮೇಲೆ ಯಾವತ್ತಾದ್ರೂ ಬೇಜಾರಾಗಿರ್ತಕ್ಕಂಥ ಸನ್ನಿವೇಶಗಳೇನಾದ್ರೂ ಇದೆಯಾ?
ಬಹಳಷ್ಟು ಇರ್ತಾವ್ರಿ.
ಹ್ಮ್ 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 ಹೇಗಿರ್ತಾವ ಸಮಸ್ಯೆಗಳಂತಂದ್ರೆ?
ಎಲ್ಲರಿಗೂ ಹೊಂದ್ಕೊಂಡ್ ಹೋಗ್ಬೇಕಲ್ಲ ರೀ ಸರ್. ಯಾರಿಗೂ ಬಿ ಹೆಂಗ್ ಸಿಟ್ಟು. ಸಮಸ್ಯೆಗಳು ಏನ್ರ ಒಂದ್ ಸಮಸ್ಯೆ ತಂದಿರ್ತಾರೆ ಅಂತ ಅವಕ್ಕೆಲ್ಲ ಇದು ಮಾಡ್ಕೊಂಡು ಹೋಗ್ಬೇಕೆಲ್ಲ, ಹೊಂದ್ಕೊಂಡು ಹೋಗ್ಬೇಕಾಗ್ತದ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೇನ್ ಕಿರಿಕಿರಿ ಮಾಡಕ್ ಬರಲ್ಲ.
ಹ್ಮ್ ಹ್ಮ್ ಯಾರು ಸಮಸ್ಯೆಗಳು ತರೋದು, ಸಿಬ್ಬಂದಿನ, ಸದಸ್ಯರ, ಹೇಗೆ, ಆ, ಯಾವ ರೀತಿ?
ಏನಾರ ಒಂದ್ ಏನಾರ ಒಂದ್ ತೆಗಿತಾರ ಅಂತ ಹಂಗೆ ಅವಕ್ಕೆಲ್ಲ ಇದು ಮಾಡ್ಕೊಂಡು ಹೋಗ್ಬೇಕಾಗ್ತದೆ, ಹೊಂದಾಣಿಕೆ ಮಾಡ್ಕೊಂಡು.
ಹಾ. ಹ್ಮ್ ಮೋದಿ ಕೂಡ ಬಹಳ ಮು- ಮ- ಮುಗಿತಾ ಬಂತು, ಸಮಯನೂ ಕೂಡ ಬಹಳ ಕಡಿಮೆ ಇದೆ. ಸೊ ಈ ಒಂದು ಕಡಿಮೆ ಅವಧಿಯಲ್ಲಿ ಏನಾದ್ರು ಮಾಡ್ಬೇಕು ಅಂತ ಅನ್ನೋದು ಏನಾದ್ರು ಯೋಜನೆ ಇದೆಯಾ ಹೇಗೆ?
ನಮ್ಗ ಈಗ ಅವಧಿ ಸನಿ ಬಂದಟ್ಟೆ ನಮ್ ಗುಣ ಆಗ್ಯಾದ್ರಿ.
ಹ್ಮ್.
ಈಗೆಲ್ಲ ನಮ್ಗೆ ಹೆಡ್ಡೇಕ್ ಆಗಿ ಹೋಗ್ಯಾವ ಕೆಲಸ ನಮ್ಗೆ ಬಹಳಷ್ಟೆಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಇದ್ರಾಗ ನಮ್ಗೆ ಎಂಟ್ರಿ ಹಾಕ್ಬಾರ್ದಾಗಿತ್ತು, ಬಂದಿದ್ದೇವು.
ಹ್ಮ್ ಹ್ಮ್
ಈಗ ಮುಂದಿನ ಸಾರಿ ನಾವು ಇದ್ರಾಗ ಬರಂಗಿಲ್ಲ.
ಹ್ಮ್ ಹ್ಮ್ ಓಕೆ, ಸೊ ನಿಮ್ಮ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಸಿಬ್ಬಂದಿ ಸಹಕಾರ ಮತ್ತೆ ವಿಡಿಯೋ ಸಹಕಾರ ಹೇಗಿದೆ?
ಹಾ, ಇದ್ದಿದ್ದು. ಇಲ್ಲ, ಚಲೋ ಅದ ರೀ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಒಳ್ಳೇದ, ಹಂಗೇನಿಲ್ಲ.
ಹ್ಮ್ ಹ್ಮ್
ಒಳ್ಳೆಯವ್ರ ಎಲ್ಲ ಕೆಲಸ ಮಾಡ್ತಾರ ಅವ್ರದವ್ರು ಬಂದು.
ಹ್ಮ್ ಹ್ಮ್ ಸರ್, ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ನಿಮ್ಮ ಸ್ಥಳೀಯ ಶಾಸಕರು ಯಾವ ರೀತಿ ಸಹಕರಿಸ್ತಾರೆ, ಅಭಿವೃದ್ಧಿಗೆ ಯಾವ ರೀತಿ ನೆರವಾಗ್ತಾ ಇದ್ದಾರೆ ಗ್ರಾಮೀಣ ಭಾಗದ ಜನರು?
ಎಲ್ಲ ಒಳ್ಳೇದ. ಇಲ್ಲ, ಎಲ್ಲ ಒಳ್ಳೆಯವ್ರ ಇವತ್ತು.
ಹ್ಮ್ ಹ್ಮ್ ಓಕೆ ಸರ್.
ಬೆಸ್ಟ್ ಅದ. ಇವ್ರು ನಮ್ಮ ಇವ್ರು ಬರ್ತಾರಲ್ಲ, ಶರಣ ಸಲ, ಒಳ್ಳೆ ಮನುಷ್ಯ, ಒಳ್ಳೆ ಕ್ಯಾಂಡಿಡೇಟ್ ಅವರು.
ಹ್ಮ್ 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 ಓಕೆ, ಸೊ ನಮ್ಮ ಮಾಧ್ಯಮ ನೋಡ್ತಕ್ಕಂತ ಒಂದು ವೀಕ್ಷಕರಿಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಗುಂಡೂರ್ ಕಡೆಯಿಂದ?
ಎಲ್ಲ ಸರಿಯಾಗದ ಅಂತೇಳಿ ನಿಮ್ಗೆಲ್ಲ ಧನ್ಯವಾದ ಧನ್ಯವಾದಗಳು ಕೇಳ್ತೀವಿ ಅಷ್ಟೇ.
ಓಕೆ.
ಹಾಂ.
ನಮ್ಮಲ್ಲಿ ಸರ್, ನಾವು ಅಧ್ಯಕ್ಷ ಇದ್ದ ಟೈಮಿಗೆಲ್ಲ ಬಹಳ ಉದ್ಯೋಗ ಖಾತ್ರಿ ಕೆಲಸ ಒಳ್ಳೇದ್. ಒಂದು ಇಪ್ಪತ್ತೈದು ಇಪ್ಪತ್ತೈದು ಜನರಿಗೆ ಬಾವಿ ಮಾಡಿಕೊಟ್ಟಿದ್ದೆವು, ಕೊಟ್ಟಿಗೆ ಮಾಡಿಕೊಟ್ಟಿದ್ದೆವು.
ಹ್ಮ್ ಹ್ಮ್
ಅದ್ರಲ್ಲಿ ಅವಾಗಿನಕಿಂತ ಬಿ ಈಗ ಬಹಳ ಎಲ್ಲ ಸರ್ಕಾರ ಸಹಕಾರ ಮಾಡ್ಲತ್ತದ್ರಿ. ಅದರಿಂದ ಡೆವಲಪ್ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್
ಅವಾಗ ಬಹಳ ದುಡ್ಡು ಕಮ್ಮಿ ಬರ್ತಿತ್ತು.
ಹ್ಮ್
ಎಂಟತ್ತು ಲಕ್ಷ ರೂಪಾಯಿ ಹೆಚ್ಚಿಗೆ ಎಲ್ಲ ಅಮೌಂಟ್ ಹೊಂಟದ. ಒಳ್ಳೇದ್ ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಸರಿ.
ಜಲ್ ನಮ್ಮಲ್ಲಿ ಸಕ್ಸಸ್ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಕೆಲಸ ಆಗ್ಯದ. ಎಲ್ಲ ಕಡೆ ನೀರ್ ಸರಿಯಾಗಿ ಹೊಂಟಾವ.
ಹ್ಮ್
ಒ- ಎಲ್ಲೆಲ್ಲಿ ಕೆಲಸ ಫೇಲ್ ಬಿ ಆಗ್ಯಾವ ಸರ್, ಎಲ್ಲೆಲ್ಲಿ ಒಳ್ಳೇದಾಗ್ಯದ. ನಮ್ಮ ಊರಾಗ ಒಳ್ಳೇದಾಗ್ಯದ ಸರ್ ಕೆಲಸ.
ಹ್ಮ್ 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 ಹ್ಮ್
ನಾವೆಲ್ಲ ಐದು ಊರಾಗ ಎಲ್ಲ ನಾವು ಜ- ಸದಸ್ಯರು ಕೂಡ ಎಲ್ಲ ಒಳ್ಳೇದ್ ಮಾಡ್ಕೊಂಡಿದ್ದೀವಿ ಸರ್.
ಓಕೆ, ಈಗಿನ ಆ, ಒಂದು ಹಾಲಿ ಅಧ್ಯಕ್ಷರ ಬಗ್ಗೆ ತಾವೇನೇ ಅಭಿಪ್ರಾಯ ಕೊಡಕ್ ಇಷ್ಟಪಡ್ತೀರಾ?
ಇದು ಒಳ್ಳೇದ್ ಮಾಡ್ರಿ ಸರ್. ಅವ್ರು ಬಿ ಅಣ್ಣವ್ರು ಏನೋ ಕೆಲಸ ಎಲ್ಲ ಒಳ್ಳೇದ್ ಮಾಡ್ಯಾರ.
ಹ್ಮ್ ಹ್ಮ್
ಎಲ್ ಲೈಟ್ ಏನು ನಮ್ಮಲ್ಲಿ ಕೊರತೆ ಇಲ್ಲ. ನೀರಿಂದ್ರೆ ಬಹಳ ಅನುಕೂಲ ಅದ ಸರ್ ನಮ್ಮಲ್ಲ ಐದು ಊರಿಗೆ. ಯಾರ ಉರುಕಿ ಜರ ಇದು ಅದ ಸರ್ ನೀರಿಂದು ಇಲ್ಲ ಐತಿ.
ಹ್ಮ್ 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 ಹ್ಮ್
ಈ ಕಡೆ ಜಾಪುರ್ ರೋಡಿ ಎಲ್ಲ ಕಡೆ ಕೆಲಸ ಬಿ ಜೆ ಜೆ ಎಂ ಸರಿಯಾಗಿ ಒಳ್ಳೇದಾಗ್ಯದ ಸರ್.
ಓಕೆ, ತಮ್ಮ ಹೆಸರು?
ರಾಮ್ಲಿಂಗ್ ಬಿರಾದ.
Okay, thanks sir.
ಎರಡ್ ಸಾವಿರದ ಇಪ್ಪತ್ತೆರಡು ಜೂನ್ ಆರನೇ ತಾರೀಕು ಮುಖ್ಯ ಗುರುಗಳ ಒಂದು ಪದೋನ್ನತಿ ಮೇಲೆ ಇಲ್ಲಿ ಬಂದೆ. ಆವಾಗ ಏನಿತ್ತು, ಶಾಲೆ ಸ್ವಲ್ಪ ಆ, ಮಕ್ಕಳ ಸಂಖ್ಯೆನೂ ಕಡಿಮೆ ಇತ್ತು, ವ್ಯವಸ್ಥೆನೂ ಅಷ್ಟೊಂದು ಚೆನ್ನಾಗಿದ್ದಿದ್ದಿಲ್ಲ. ಅವಾಗ ಫಸ್ಟಿಗೆ ನಾವು ಊರು ಗ್ರಾಮ ಪಂಚಾಯತ್ ಅಪ್ರೋಚ್ ಮಾಡಿದ್ವಿ. ಗ್ರಾಮ ಪಂಚಾಯತಿಂದ ಒಳ್ಳೆ ಸಹಕಾರ ಸಿಕ್ತು. ನಾವು ಏನೇ ಬೇಡಿಕೆ ಇಟ್ಟರು ಅವ್ರು ಒಳ್ಳೆ ಸಹಕಾರ ಕೊಟ್ಟರು. ಮತ್ತೆಲ್ಲ ನಾವು ಎಲ್ಲ ಶಿಕ್ಷಕ ವರ್ಗದವರು, ಅಡುಗೆ ಸಿಬ್ಬಂದಿಯವ್ರನ್ನ ಒಳ್ಳೆ ಒಂದು ವಿಶ್ವಾಸಕ್ಕೆ ತಗೊಂಡ್ವಿ. ಅವರೆಲ್ಲ ಒಂದು ಒಳ್ಳೆ ಸಹಕಾರ ಇವತ್ತಿಗೂ ಕೊಡ್ತಾ ಇದ್ದಾರೆ. ಅದೇ ರೀತಿ ಮಕ್ಕಳು ಮಕ್ಕಳು ಬಹಳ ಅಸ್ತವ್ಯಸ್ತವಾಗಿ ಬರ್ತಾ ಇದ್ರು. ಯಾಕಂದ್ರೆ ಊರಿಂದ ಒಂದು ಒಂದೂವರೆ ಕಿಲೋಮೀಟರ್ ಇದೆ, ಅದಕ್ಕೋಸ್ಕರ ಬರೋ ದಾರಿ ಎಲ್ಲ ಸರಿಯಾಗಿ ಇರ್ತಿದ್ದಿಲ್ಲ. ಆವಾಗಲೂ ಪಂಚಾಯತಿಗೆ ಹೇಳಿ ರೋಡ್ ಬ್ರೇಕ್ ಎಲ್ಲ ಮಾಡಿಸ್ಕೊಂಡ್ವಿ. ಅವಾಗಿಂದ ಒಂದು ಲೈನ್ ಆಗಿ ಮಕ್ಕಳ ಜೊತೆ ಆಯಾ ಹೋಗ್ತಾ ಇದ್ರು, ಬರ್ತಾ ಇದ್ರು. ಇಲ್ಲೆಲ್ಲ ಸ್ಕೂಲಲ್ಲಿ ಪ್ರೆಮೈಸಸ್ ಏನು ಮಾಡಿದ್ವಿ, ಶಿಕ್ಷಕರಿಗೆ ಹಂಚ್ಕೊಟ್ವಿ. ಎಲ್ಲ ಸ್ವಚ್ಛತೆ ಇರಬೇಕು, ಪ್ರತಿಯೊಂದು ರೂಮು, ಕಾರಿಡಾರು, ಕುಡಿಯೋ ನೀರು, ಶೌಚಾಲಯ ಎಲ್ಲದಕ್ಕೂ ಒಬ್ಬೊಬ್ರು ಜವಾಬ್ದಾರಿ ಹಂಚ್ಕೊಂಡಿದ್ದೀವಿ. ಎಲ್ಲ ಟೀಚರ್ಸು ಮತ್ತು ನಾವು ಹಂಚ್ಕೊಂಡು ಒಂದು ಒಳ್ಳೆ ವ್ಯವಸ್ಥಿತವಾಗಿ ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಪಾಯಿಂಟ್ ಆಗಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ sir. And this is my first first appointment ಅಂತ ಊರಲ್ಲಿ. ನಾನು ಬಂದಾಗ ಸ್ವಲ್ಪ ನಾನು ಬೇರೆ ಭಾಗದವನಲ್ಲ, ನಮ್ಮ ವಿಜಯಪುರ ಕಡೆಯವರು. ನಮ್ಮಲ್ಲಿನ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಭಿನ್ನವಾಗಿದೆ. ನೋಡಿ ಗಾಬರಿ ಆದೆ ನಾನು ಸ್ಟಾರ್ಟಿಂಗಲ್ಲಿ. ಸ್ಕೂಲು ಎರಡು ಹಂತದಲ್ಲಿ ನಡೀತಿತ್ತು, ಊರಲ್ಲಿ ಅರ್ಧ, ಇಲ್ಲಿ ಅರ್ಧ. ಇಲ್ಲಿ ಆರು ಆರು ಮತ್ತು ಆರರಿಂದ ಎಂಟನೇ ತರಗತಿವರೆಗೆ, ಆಮೇಲೆ ಕೆಳಗಡೆ ಒಂದರಿಂದ ಐದನೇ ತರಗತಿವರೆಗೆ ನಡೀತಿತ್ತು. ಆ, ಬಹಳ ಕಂಪ್ಲೀಟ್ ಅಂದ್ರೆ ಅಸ್ತವ್ಯಸ್ತ ಅಂದ್ರೆ ಡೋರ್ ಯಾವತ್ತೂ ಓಪನ್ ಆಗಿರ್ತಿತ್ತು. ದನ ಕುರಿ ಎಮ್ಮೆಗಳೆಲ್ಲ ಒಳಗಡೆ ಮೇಯ್ತಿದ್ದು, ಎಣ್ಣೆ ಕುಡ್ಕೊಂಡು ಯಾರು ಬೇಕಾದವರು ಬರೋದು. ಅದು ಒಂಥರ ಏನಾಗ್ಬಿಟ್ಟಿತ್ತು ಅಂದ್ರೆ ಅದು ಒಂದು ಓಪನ್ ಪಬ್ಲಿಕ್ ಪ್ಲೇಸ್ ಆಗ್ಬಿಟ್ಟಿತ್ತು ಅಂತ ತಿಳ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಮಕ್ಕಳಿಗೂ ಅದು ಟೈಮ್ ಸೆನ್ಸ್ ಇರಲಿಲ್ಲ. ನಿಮ್ಗೆ ಭಾಳ ಅದ್ಭುತ ಅನಿಸ್ತದೆ. ನಾನು ಸ್ಟಾರ್ಟಿಂಗ್ ಶುಕ್ರವಾರ ಬಂದು ಜಾಯ್ನ್ ಆದೆ ಮಧ್ಯಾಹ್ನ ನಂತರ. ಶನಿವಾರ ನಾನು ಸ್ಕೂಲ್ ಬೆಳಗ್ಗೆ ಬಂದ್ಬಿಟ್ಟೆ. ನನಗೆ ಗೊತ್ತಿರಲಿಲ್ಲ, ನಮ್ಮ ಕಡೆ ಎಲ್ಲ ಏಳುವರೆಗೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಅದೇ ಬೀದರ್ ಜಿಲ್ಲೆ ಟೈಮಿಂಗ್ ನನಗೆ ಗೊತ್ತಿರಲಿಲ್ಲ. ಮೊದಲೆಲ್ಲ ಇಲ್ಲಿ ಹತ್ತು ಗಂಟೆಗೆ ಇತ್ತು, ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಸ್ಯಾಟರ್ಡೆ.
ನಾನು ಕಾಯ್ದೆ, ಒಂಬತ್ತು ಗಂಟೆವರೆಗೂ ಕಾಯ್ದೆ, ಯಾರು ಬರ್ತಾ ಇಲ್ಲಲ್ವಾ, ಇಲ್ಲಿ ಏನು ಟೈಮ್ ಹೆಂಗಿದೆ ಅಂತ ತಿಳ್ಕೊಂಡು. ಒಬ್ಬ ಹುಡುಗ ಬಂದಾರೆ, ಒಂಬತ್ತುವರೆಗೆ ಬಂದ. ಅವ್ನು ಕೇಳಿದೆ ನಾನು, ಈ ಸ್ಕೂಲು ಎಷ್ಟು ಗಂಟೆಗೆ ನಿಮ್ಮಲ್ಲಿ ಅಂತ ತಿಳ್ಕೊಂಡು. ಇಲ್ಲ ಸರ್, ಎಲ್ಲರೂ ಹತ್ತು ಗಂಟೆಗೆ ಬರ್ತಾರೆ ಅಂತ ತಿಳ್ಕೊಂಡು. ನಾನು ಗಾಬರಿ ಆದೆ, ಶನಿವಾರ ಹತ್ತು ಗಂಟೆ ಆದ್ಮೇಲೆ ಮತ್ತೆ ಇವರು ಹನ್ನೆರಡು ಗಂಟೆಗೆ ಹೋಗ್ಬಿಡ್ತಾರಲ್ಲ ಅಂತ ತಿಳ್ಕೊಂಡು. ಇಲ್ಲ, ನನಗದು ಒಂದು ಅದರ ಬಗ್ಗೆ ಕಲ್ಪನೆ ಇರ್ಲಿಲ್ಲಲ್ಲ. ಆಮೇಲೆ ಅವ್ನಿಗೆ ಹೇಳ್ದ, ಇಲ್ಲ ಸರ್ ನಮ್ಮಲ್ಲಿ ಹತ್ತು ಗಂಟೆ ಸ್ಟಾರ್ಟ್ ಆಗಿ ಎರಡು ಗಂಟೆ ಕ್ಲೋಸ್ ಆಗುತ್ತೆ ಅಂತ ತಿಳ್ಕೊಂಡು. ಆಮೇಲೆ ಅಲ್ಲಿಂದ ಎಲ್ಲ ವ್ಯವಸ್ಥೆ ನೋಡಿದ್ವಿ. ಮಕ್ಕಳು ಪ್ರಾಂಪ್ಟ್ ಆಗಿ ಬರ್ತಿರ್ಲಿಲ್ಲ. ಹನ್ನೊಂದು ಹನ್ನೊಂದುವರೆ ನಂತರ ಬರೋರು, ಹನ್ನೆರಡು ಗಂಟೆ ತನಕ ಬರ್ತಾನೆ ಇರೋ. ಆಮೇಲೆ ಊಟಕ್ಕೆ ಕೆಳಗಡೆ ಹೋಗ್ಬೇಕಿತ್ತು, ಇಲ್ಲಿಂದ ಎಲ್ಲ ಪ್ಲೇಟ್ ಹಿಡ್ಕೊಂಡು ಹೋಗೋರು, ಕುಡಿಯೋಕೆ ನೀರು ಇರಲಿಲ್ಲ, ನನ್ಗೆ ಕೂಡಕ್ಕೆ ಚೇರ್ ಇರಲಿಲ್ಲ ಸರ್. ಇಲ್ಲಿ ಬಂದಾಗ ಕೂತ್ಕೊಳ್ಳೋಕೆ ಒಂದೇ ಒಂದು ಚೇರ್ ಇರಲಿಲ್ಲ. ಎಲ್ಲರೂ ಸಾಕ್ಷಿ ಇದ್ದಾರೆ ಇಲ್ಲಿ, ಅವರೆಲ್ಲ ಮತ್ತೆ ನಮ್ಮ ಜೊತೆ ಸೇರಿ ಕೆಲಸ ಮಾಡಿದ್ದಾರೆ. ನಾನು ಮಕ್ಕಳ ಬೆಂಚ್ ಮೇಲೆ ಕೂತ್ಕೊಂಡು ಕೆಲಸ ಮಾಡಿದ್ದೀನಿ. ಮತ್ತೆ ಮಕ್ಕಳು ಒಂದ್ ವೇಳೆ ಅಂದ್ರೆ ಏನೋ ನನ್ನ ಆಫೀಸಿಯಲ್ ವರ್ಕ್ ಬರೆಯೋದಿದ್ರೆ, ಆಮೇಲೆ ಕೆಲವೊಂದ್ ಸರ್ತಿ ನಾನು ಮಕ್ಕಳಿಗೆ ಅವ್ರದ್ದು ಫುಲ್ ಆದ್ರಂದ್ರೆ ನಾನು ಈ ಮೆಟ್ಲುಗಳ ಮೇಲೆ ಕೂತ್ಕೊಂಡು ನಾನು ಆಫೀಸ್ ಕೆಲಸ ಮಾಡ್ಕೊಂಡು ಹೋಗಿದ್ದೀನಿ ಆ ಸಂದರ್ಭದಲ್ಲಿ. ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಎಂಡಲ್ಲಿ ಬಂದಿದ್ದು ನಾನು, ಡಿಸೆಂಬರ್ ಕೊನೆ ಇಪ್ಪತ್ತೆಂಟಕ್ಕೆ. ಆಮೇಲೆ ಅಲ್ಲಿಂದ ನಾನು ಒಂದು ಜರ್ನಿ ಸುಮ್ಮನಿದ್ರೆ ಆಗೋದಿಲ್ಲ ಅಂತ ತಿಳ್ಕೊಂಡು ಹೋರಾಟಕ್ಕೆ ಶುರು ಮಾಡಿದ್ವಿ. ಯಾರೇ ಕುಡುಕರು ಹಂಗಂತವ್ರು ಬಂದ್ರು ಅವರನ್ನ ಹತ್ತಿಕ್ಕೋದು, ಯಾಕಂದ್ರೆ ಎಲ್ಲ ವಯಸ್ಸಿಗೆ ಬಂದ ಹೆಣ್ಮಕ್ಳು ಎಂಟು ಎಂಟನೇ ಕ್ಲಾಸ್ ಅಂದ್ಮೇಲೆ ಬಹಳ ಜವಾಬ್ದಾರಿ ಕೆಲಸ ಇರ್ತದೆ. ಮೊದಲೇ ಟಾಯ್ಲೆಟ್ ಇರಲಿಲ್ಲ ಸರ್. ಟಾಯ್ಲೆಟ್ ಅಂದ್ರೆ ಒಂದಿತ್ತು, ಪಾಳು ಬಿದ್ದ ಟಾಯ್ಲೆಟ್ ಇತ್ತು. ಅಲ್ಲಿ ಹುಡುಗಿಯರಿಗೆ ಎಲ್ಲ ಓಪನ್ ಸ್ಪೇಸ್ ಅಲ್ಲಿ ಹೋಗ್ತಿದ್ರು, ಹಿಂದ್ಗಡೆ ಎಲ್ಲ ಗುಡ್ಡದಲ್ಲೆಲ್ಲ ಕುಡುಕರು ಅವರು ಇವರೆಲ್ಲ ಬರ್ತಿದ್ರು. ಅದನ್ನೆಲ್ಲ ನಾನು ಸ್ವಲ್ಪ ಮ್ಯಾನೇಜ್ ಮಾಡ್ಲಿಕ್ಕೆ ಪ್ರಾರಂಭ ಆದೆ. ಇದು ನಾನು ಯಾರಾದ್ರೂ ಒಬ್ಬ ಜವಾಬ್ದಾರಿ ತಗೋಬೇಕು. ಒಮ್ಮೆ ನಮ್ಮಲ್ಲೇ ಊರನವ್ರು ಬರ್ರಿ ಅಂದ್ರೆ ಬರೋದಿಲ್ಲ, ಮೊದಲು ನಾನು ಪ್ರಾರಂಭ ಮಾಡ್ಬೇಕು ರೆವಲ್ಯೂಷನ್, ತಾನೇ ಒಬ್ಬೊಬ್ಬರಾಗಿ ಕೈ ಜೋಡಿಸ್ತಾರ ಅಂತ ತಿಳ್ಕೊಂಡು. ಅವಾಗೆಲ್ಲ ರಾಮಲಿಂಗಣ್ಣವರೆಲ್ಲ ನನ್ನ ನಾನು ಬರ್ಲಿಕ್ಕೆ ನನ್ಗೆ ಎಲ್ಲ ಬಸ್ಸಿನ ವ್ಯವಸ್ಥೆ ಇರ್ಲಿಲ್ಲ. ನಾನು ಮಂಟಾಳ ಬಂದು ಇಳ್ಕೊತಿದ್ದೆ, ಅವ್ರು ನನ್ನ ಕರ್ಕೊಂಡ್ ಬರ್ತಿದ್ರು. ಕೆಲಸ ನಡ್ಕೊಂಡು ಬಂದಿದ್ದು ಉದಾಹರಣೆ ಇದೆ, ಐದು ಕಿಲೋಮೀಟರ್. ಆದ್ರೆ ಟೈಮ್, ನಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಈಗಲೂ ಕೂಡ ನಾವು ಏನೇ ಕೆಲಸ ಇದ್ರು, ನಾವೆಲ್ಲ ಊರಿಗೆ ರಜೆ ಮೇಲೆ ಹೋಗಿದ್ರು ಕೂಡ ನಾಳೆ ನಮ್ಮ ಸ್ಕೂಲಿಗೆ ಹೋಗೋದಿದೆ ಅಂದ್ಮೇಲೆ ನಾವು ನೈನ್ ತರ್ಟಿ ಒಳಗಡೆ ಸ್ಕೂಲಿಗೆ ಇರ್ಬೇಕು, ಅದೊಂದು ಪ್ರಾಂಪ್ಟ್ನೆಸ್. ಮನೆಯಲ್ಲಿ ಏನಾದ್ರು ಒಂದು ಶುಭ ಶುಭ ಕಾರ್ಯ ಇದ್ರೆ ಏನ್ ಮಾಡ್ತೀವಿ, ಇಲ್ಲೇ ಒಂದು ಸ್ವೀಟ್ ಮಾಡಿಸ್ಬಿಡ್ತೀವಿ ಮಕ್ಕಳಿಗೆ. ಸರ್ ಅಂತ ಯಾವತ್ತು ಒಂದ್ ವರ್ಷಕ್ಕೆ ಒಂದ್ ಎರಡ್ ಮೂರ್ ಸರ್ತಿ ಇದು ಮಾಡ್ತಾ ಇರ್ತಾರೆ. ನಾವು ಒಂದು ಒಂದ್ ಸರ್ತಿ ಎರಡ್ ಸರ್ತಿ ನಮ್ಮಿಂದ ಕೈಲಾದಷ್ಟು. ಒಟ್ಟಿನಲ್ಲಿ ಅವ್ರ ಜೊತೆ ಅವ್ರ ಮುಖದಲ್ಲಿ ಒಂದು ಏನೋ ಒಂದು ನಗು ನಮಗೆ ಅರಳುತ್ತದೆ. ಆ ನಗು ಆ ನಗುವಿನ ನಮ್ಗೆ ಏನೋ ಒಂದು ಸಂತೋಷ ಸಿಗ್ತದೆ. ಈ ಬಹಳ ಹೇಳೋ ಹೇಳ್ತಾ ಹೋದ್ರೆ ಅದು ನಿಮ್ಗೆ ಇದು ಸಾಲೋದಿಲ್ಲ, ಅದು ನಿಮ್ಮ ಟೈಮ್ ಲಿಮಿಟ್ ಇದೆ ಅಲ್ಲ. ಹಂಗಾಗಿ ಬಹಳ ಹೋರಾಡ್ಬೇಕಾಯ್ತು. ಮತ್ತೆ ಎಲ್ಲ ಹೊರಗಿನ ಎಲ್ಲ ಪ್ರೆಷರ್ಗಳ ಮಧ್ಯೆನೂ ನಾವು ಅದನ್ನ ಮಾಡಿ ಇವತ್ತು ಒಂದು ಸಂತೃಪ್ತಿ ಇದೆ ನಮಗೆ. ಏನೋ ಒಂಥರ ಬೆಳಿಗ್ಗೆ ಬರ್ತೀವಲ್ಲ, ಸಾಯಂಕಾಲ ಏನೋ ಒಂದು ಸಾಧಿಸ್ಕೊಂಡು ಹೋಗ್ತಾ ಇದೀವಿ ಅಂತ ತಿಳ್ಕೊಂಡು ಆ ಸಂತೃಪ್ತಿ ಇದೆ. ರಾತ್ರಿ ಮಲಗುವಾಗ ಅದನ್ನ ನಾವು ಮೆಮರೈಸ್ ಮಾಡ್ಕೋಬೇಕು, ರೀಕಾಲ್ ಮಾಡ್ಕೋತೀವಲ್ಲ, something I done something better than ಅಂತ ಅನಿಸ್ತದೆ ಸರ್. ಸೊ ತಂದೆ ತಾಯಿಗಳಿಗೆ ಅದನ್ನ ಬಿಯರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ದುಡ್ಡನ್ನ ಅವ್ರಿಗೆ ಕಟ್ಲಿಕ್ಕೆ ಆಗೋದಿಲ್ಲ, ಬಹಳ ಕಷ್ಟಪಡ್ತಾರೆ, ಏನೇನೋ ಸಾಲ ಶೂಲ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ. ಆದ್ರೆ we have better environment than the private schools. ನಮ್ಮಲ್ಲಿ ಒಳ್ಳೆ ವಾತಾವರಣ ಇದೆ, ಉತ್ತಮ ವ್ಯವಸ್ಥೆ ಇದೆ. ಅಷ್ಟೇ ಸಹ ಅಂತ ತಿಳ್ಕೊಂಡು ನೆಪ ಹೇಳ್ಕೊಂಡು ನಾವು ಅದರಿಂದ ಜಾರ್ಕೊಳ್ಳೋದಲ್ಲ, ಜವಾಬ್ದಾರಿಯಿಂದ ಜಾರ್ಕೊಂಡ್ರೆ ಏನು ಕೆಲಸನೇ ಆಗೋದಿಲ್ಲ ಸರ್. ಇದು ದೇಶದ ಮಹಾನ್ ಕಾರ್ಯ, ಇದು ದೇಶ ಕಟ್ಟುವ ಕೆಲಸ ಇಲ್ಲಿಂದ ನಾವು ಕಟ್ಟುವಂತ ಪ್ರಯತ್ನ ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ತಂದೆ ತಾಯಿಗಳು ಒಲವು ತೋರಿಸ್ಬೇಕು. ಹೆಚ್ಚಿನ ಪ್ರಮಾಣದಲ್ಲಿ ಅವರು ಸ್ಕೂಲ್ ಕಡೆ ತಮ್ಮ ಒಂದು ಅಟ್ಲೀಸ್ಟ್ ಒಂದು ವಾರದ ಒಂದು ದಿನನಾದ್ರೂ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ತಮ್ಮ ಮಕ್ಕಳಿಗಾಗಿ ತೆಗೆದಿಡಬೇಕು. ಬರೀ ಇದು ಮಕ್ಕಳಿಗಷ್ಟೇ ಅಲ್ಲ, ಪೇರೆಂಟ್ಸ್ಗಳಿಗೆ. ಯಾಕಂದ್ರೆ ಈ ಮಕ್ಕಳು ಅವ್ರಿಗೆ ಅರಿವು ಇರೋದಿಲ್ಲ ಸರ್, ಈ ಹೊರ ಜಗತ್ತಿನ ಅವ್ರ ಪ್ರಪಂಚದ ಅರಿವು ಇರೋದಿಲ್ಲ. ಅರಿವು ಮಾಡಿಸೋರು ತಂದೆ ತಾಯಿಗಳು, ಮೇಸ್ಟ್ರುಗಳು.
ಈ ಅಲ್ಲಿ ತಂದೆ ತಾಯಿಗಳು ಅದಕ್ಕೆ ಮನಸ್ಸು ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಮೇಷ್ಟ್ರುಗಳು ಅವ್ರನ್ನ ತಲುಪಕ್ ಆಗೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಆ ಕಡೆ ಪ್ರೈವೇಟ್ ಸ್ಕೂಲ್ ಕಡೆ ಗಮನ ಕೊಡದೆ ಇದ್ದವ್ರು ಹೋಗ್ಲಿ, ನಾನು ಅದರ ಅಗೇನೆಸ್ಟ್ ಇಲ್ಲ. ಬಟ್ ನನ್ನ ಉದ್ದೇಶ ಏನಂದ್ರೆ, ಯಾರು ಸಾಧ್ಯ ಆಗ್ತದೆ, ನೀವು ಸುಮ್ಮನೆ ಸಾಲ ಮಾಡ್ಕೊಂಡು ಸುಲ ಮಾಡ್ಕೊಂಡು ಅಲ್ಲಿ ಹೋಗ್ಬೇಡಿ, ಇಲ್ಲಿ ಬನ್ನಿ, ನಮ್ಮ ಜೊತೆ ಸಂಪರ್ಕದಲ್ಲಿರಿ. ನಾವು ತಂದೆ ಮತ್ತು ತಂದೆ ತಾಯಿಗಳು ಮತ್ತೆ ಮೇಷ್ಟ್ರುಗಳು ಸೇರಿದ್ರೆ ಮಾತ್ರ ಮಗುವಿನ ಮೇಲೆ ಎತ್ತಲಿಕ್ಕೆ ಸಾಧ್ಯ ಆಗ್ತದೆ.